ಸುಮಿತ್ರಾ ಮೇಡಮ್ಗೆ ಬರ್ತ್ಡೇ ಆಗಿದ್ರು, ಸೊ ನಮ್ಮ ರಾಜಮಾತೆ ಮೇಡಮ್ಗೆ ಥರ್ಡ್ ಬರ್ತ್ಡೇ ಅಂತಾನು ಹೇಳ್ಬೋದು ಅಲ್ವಾ? Fourth. So 4 lives ದಾಟ್ಕೊಂಡು ಬಂದಿದ್ದಾರೆ ನಮ್ಮ ರಾಜಮಾತೆ ಅವರು. ಸೊ ಅವರಿಗೆ ಒಂದು ಕಿರು ಸನ್ಮಾನ. Thank you.
Rajmata Ki Rajmata Ki. Sir, ಹೆಸರು ಹೇಳಿ ಸರ್, ರಾಜ್ಮಾತೆ ಹೆಸರು ಹೇಳಿ.
ಈಗ ರಾಜಮಾತೆ ಅವರು ಅಂದ್ರೆ ಇವರ ಹೆಸರು ರೀಮಾ ರಾಮದಾಸ್ ಅಂತೇಳಿ. ಒಂದ್ಸಲ ಹಾಯ್ ಹೇಳಿ. ಹಾಯ್. ಈಗ ಇವ್ರಿಗೆ ಹಾಡೋ ಹುಮ್ಮಸ್ ಬಹಳ ಚೆನ್ನಾಗಿದೆ. ಆವಾಗೆಲ್ಲ ಬಿಟ್ಬಿಟ್ರು, ಈಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಬಹಳ ಅದ್ಭುತ ಹಾಡ್ತಾರೆ, ಒಂದು ಹಾಡು ಹಾಡ್ತಾರೆ. ನಂತರ ಪ್ರಣವ್ ಒಂದು ಶ್ಲೋಕ ಮಾತ್ರ, 2 ಸೆಕೆಂಡ್.
ಸುಂಚರ ಗಾಳಿ ಸುಂಚರ ಗಾಳಿ. ಇವಾಗ ಸುಂಚರ ಗಾಳಿ.
ಮಕ್ಕಳಿಗೆ ಬರ್ತ್ಡೇ ಮಾಡ್ತೀವಿ, ಆದರೆ ಅದು ಯಾರಿಗೆ ಬರ್ತ್ಡೇ ಅಂದರೆ ಆ ವಿಶೇಷ ಯಾರಂದರೆ ತಾಯಂದರಿಗೆ ಮಾತ್ರ. ಅದು ಆ ತಾಯಿ ಅವ್ರ ಮಕ್ಕಳಿಗೆ ಆಗುತ್ತಲ್ಲ, ಅವರು ಅವ್ರಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು. ನಾನು ಯಾವಾಗಲೂ ತಾಯಂದ್ರಿಗೇ ಸೆಲೆಬ್ರೇಟ್ ಮಾಡೋದು. ಅದಕ್ಕೆ ಇದನ್ನು ನಾನು ಅವ್ರಿಗೆ ಕೊಟ್ಟಿದ್ದು. ಇಂಥ ಸುಂದರವಾದ ಹುಡುಗಿಯರನ್ನ ಎತ್ತು ಕೊಟ್ಟಿದ್ದಾರೆ, ಬೆಳೆಸಿ. ಅದಕ್ಕೆ ಈ ಸುಂದರ ಯಂಗ್ಸ್ನ ನಾವು ಅಡ್ಮೈರ್ ಮಾಡಬೇಕು. We have to encourage them. She might have come across so difficulties to bring up these 3, 4 kids. It is so difficult. ಎರಡು ಒಂದಕ್ಕೂ ಕಷ್ಟ ಆಗಿದೆ, ಒಂದು ಹುಟ್ಟೋದೇ ಕಷ್ಟ, ಒಂದು ಹುಟ್ಟಿದ್ರು ಅದನ್ನು ಬೆಳೆಸೋದು ಎಷ್ಟು ಕಷ್ಟ ಇದೆ. ಹಂಗೆಲ್ಲ ಇಲ್ಲ ಮಿನೇಶ್ ಅವರೇ, ಹಂಗೆಲ್ಲ ಹೇಳಬೇಡಿ. 4 ಮಕ್ಕಳು 5 ಮಕ್ಕಳು ಇದ್ರು ಎಲ್ಲ ಬೇರೆ ಬೇರೆ ಎಲ್ಲ ಮಾಡಲೇಬೇಕು, ಎಲ್ಲರಿಗೂ ಮಾಡಲೇಬೇಕು. ಒಬ್ರಿಗೆ ನೋಡಿ ಒಬ್ರಿಗೆ ಬಿಡೋಕೆ ಆಗೋದಿಲ್ಲ. 2 ಕಣ್ಣು ಇವಾಗ, ಅವಾಗ 5 ಕಣ್ಣು ಇವರಿಗೆ. ಸೊ ಅವ್ರನ್ನೇ ನಾವು ಏನು ಮಾಡಬೇಕು ಮಾಡಬೇಕು. ಅದಕ್ಕೆ ಇದನ್ನು ಮಾಡಿದೆ ನಾನು. Thank you ನಿಮ್ಮ ಆಂಟಿ.
ನಮ್ಮ ತಾತಂಗೆ 8 ಜನ ಗಂಡ್ಮಕ್ಳು.
And ನಾನು ಒಬ್ಬ doctor, so I have seen many delivery cases. Each case is a life and death. So ಒಂದು ಪ್ರೆಗ್ನೆಂಟ್ ಲೇಡಿ ಬರುವಾಗ ನಾಳೆ ಅವರು ಹೇಗೆ ಹೋಗ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ. It is a life and death question. Sir ಹೇಳಿದ್ರು 5, ನಮ್ಮ ತಾತ 8, 10 ಡಜನ್ ಎಷ್ಟೊಂದಿದೆ. ಆದರೆ the first ಒಂದಾಗಿರ್ಲಿ 15ಆಗಿರ್ಲಿ ಕಷ್ಟ ಕಷ್ಟನೇ. Nothing will come very easy. So with that I will just tell shloka once again and I will end the thing. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. Thank you. Thank you.
Female ವಾಯ್ಸಲ್ಲಿ ಮಾತ್ರನೇ ಕ್ಯಾಚ್ ಆಗುತ್ತೆ. ಹಲೋ ಅನ್ಬೇಕು.
ಹೌದಾ?